Good morning, welcome back to my channel. Morning ಬ್ರೇಕ್ಫಾಸ್ಟಿಗೆ ಇವತ್ತು ಚಪಾತಿ ಮತ್ತು ಆಲೂಗಡ್ಡೆ ಹೂಕೋಸು ಹಾಕ್ಕೊಂಡು ಪಲ್ಯ ಮಾಡಿಕೊಂಡೆ. ಟೀ ಮಕ್ಕಳು ಹೋದರು. ನಂತರ ಮಕ್ಕಳು ಹೋದ ನಂತರ ಇಲ್ಲಿ ಟೂರ್ಗೆ ಹೋಗಿ ಬಂದಿದ್ದಲ್ವ, ತುಂಬ ಬಟ್ಟೆ ಇತ್ತು. ಸೊ ಮಿಷಿನಿಗೆ ರಾತ್ರಿ ಬಂದ ತಕ್ಷಣ 2 ಓ ಕ್ಲಾಕ್ ಆಗಿತ್ತು, ಅಷ್ಟೊತ್ತಿಗೆ ಹಾಕಿದೆ ಮಿಷಿನಿಗೆ ಬಟ್ಟೆ. ಅಂದರೆ ತುಂಬ ವಂಡರ್ಲಾಗೆಲ್ಲ ಹೋಗಿದ್ದು, ಇದು ಚಂಡಿ ಬಟ್ಟೆಗಳೆಲ್ಲ ಇತ್ತಲ್ಲ, ರಾತ್ರಿಯೇ ಹಾಕಿಬಿಟ್ಟಿದ್ದೆ. ಮತ್ತು ಈ ಬಟ್ಟೆ ಎಲ್ಲ ತೊಳೆದು ಹಾಕಿದೆ. ಇದು ಕೈಯಲ್ಲಿ ತೊಳೆಯೋದು ಯೂನಿಫಾರ್ಮು ಮತ್ತು ಒಳ್ಳೊಳ್ಳೆ ಬಟ್ಟೆಗಳು ಎಲ್ಲ ಒಣ್ಗಕ್ಕೆ ಹಾಕಿ ಈಗ ಬ್ಯಾಕಲ್ಲಿ ಸ್ವಲ್ಪ ನನ್ನ ಬಟ್ಟೆಗಳೆಲ್ಲ ಹಾಕ್ಕೊಂಡೆ. ಎಲ್ಲಿ ಹಾಕಿದ್ರೂ ಒಣಗುತ್ತೆ, ಅಷ್ಟು ಬಿಸಿಲಿದೆ ಈಗ ಇವತ್ತು. ಮತ್ತು ಸ್ವಲ್ಪ ಹೋಗಿ ತರಕಾರಿ ತೊಗೊಬಂದೆ. ತರಕಾರಿ ಏನಿಲ್ಲ, ಸೊಪ್ಪು ತೊಗೊಂಡೆ ಮತ್ತು ನವಿಲು ಕೋಸು ತೊಗೊಂಡೆ. ಸೊಪ್ಪಿನ ಪಲ್ಯ ಮಾಡಿ ಮೆಂತ್ಯ ಸೊಪ್ಪು ಮತ್ತು ಇದೆಂಥ ಸೊಪ್ಪು, ದಂಟಿನ ಸೊಪ್ಪು ಎರಡು ಹಾಕಿ ಪಲ್ಯ ಮಾಡ್ಕೊಳ್ಳೋಣ. ಮತ್ತು ಹೆಸರು ಕಾಳು ಮತ್ತು ನವಿಲು ಕೋಸು ಮೊಟ್ಟೆ ಹಾಕಿ ಸಾಂಬಾರು ಮಾಡೋಣ ಅಂತ ಸ್ವಲ್ಪ ಇದು ಇದೆ. ಹೂಕೋಸು ಸ್ವಲ್ಪ ಉಳಿಸಿಟ್ಟಿದ್ದೀನಿ, ಅದು ಪಲಾವ್ ಮಾಡೋಣ ಅಂತ ಹೇಳಿ ಉಳಿಸಿದ್ದೆ. ಅದೀಗ ಇದಕ್ಕೆ ಹಾಕ್ತೀನಿ, ಏನು ಪಲಾವ್ ಮಾಡಲ್ಲ ಇವತ್ತು, ಸಾರೇ ಮಾಡ್ತೀನಿ. ಸೊ ಅದಕ್ಕೆ ಮೊಟ್ಟೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಸಾರು. ಸೊ ಅದು ಇವತ್ತು ಮಾಡೋಣ ಅಂತ ಹೇಳಿ ಇಲ್ಲಿ ಸ್ವಲ್ಪ ಬೇರೆ ಕೆಲಸಗಳಿದೆ. ಬಟ್ಟೆ ಎಲ್ಲ ಮಡಿಸ್ಕೊಂಡು ನಿನ್ನೆ ತೊಳೆದಿರೋ ಬಟ್ಟೆಗಳೆಲ್ಲ ತಂದೆ ಮೇಲಿಂದ, ಅದು ಇವತ್ತು ಮಡಚಿಟ್ಬಿಡ್ತೀನಿ, ಅದಾದ್ರ ಪ್ಲೇಸಿಗೆ ಇಟ್ಬಿಟ್ರೆ ಕ್ಲೀನಾಗಿರುತ್ತೆ ಅಂತ ಹೇಳಿ. ಮತ್ತು ಇವತ್ತು ನಿಮ್ಮನೇಲೆಲ್ಲ ಏನು ತಿಂಡಿ, ಏನು ಅಡುಗೆ ಅಂತ ಹೇಳಿ ಮೊದಲು ಮನೆ ಕೆಲಸ ಮಾಡ್ಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳಿ ಹೊರಟಿದ್ದೀನಿ. ಎಷ್ಟು ಬಟ್ಟೆಗಳಿರುತ್ತೆ ಅಂತ ಹೇಳಿದರೆ ದಿನಾ ಬಟ್ಟೆ ತೊಳಿತೀನಿ ಮತ್ತು ನನಗೆ ಬಟ್ಟೆಗಳು ಜಾಸ್ತಿನೇ ಇರುತ್ತೆ. ಈ ಕೆಲಸಗಳೆಲ್ಲ ಮಾಡಿ ಮತ್ತೆ ಅಡುಗೆಗೆ ಹೋದರೆ ಆರಾಮ ಅನಿಸುತ್ತೆ, ಆರಾಮಾಗಿ ಅಡುಗೆ ಮಾಡ್ಕೋಬೋದು. ಸೊ ಹಾಗಾಗಿ ಬೇಗ ಹಾಲಿಗೆ ಬಂದೆ, ಹಾಲಿನ ಕೆಲಸ ಎಲ್ಲ ಮುಗಿಸ್ಕೋತೀನಿ. ಅಡುಗೆ ಕಸ ಗುಡಿಸಿ ನೆಲ ಒರೆಸಿ ಆಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋತೀನಿ. ಧೂಳು ದಿನಾ ಒರೆಸಿ ತೊಳೆದು ಮಾಡಿದ್ರೂ ಪ್ರತಿ ಒಂದು ಮನೆಯಲ್ಲೂ ಧೂಳೊಂದು ಮಾತ್ರ ಕಮ್ಮಿನೇ ಆಗಲ್ಲ. ಸೊ ಹಾಗಾಗಿ ಇಂಥ ಕೆಲಸಗಳನ್ನ ಮುಗಿಸ್ಕೊಬಿಟ್ರೆ ಈಗ ಅಡುಗೆ ಕೋಣೆಗೆ ಹೋಗೋಕೆ ಆರಾಮ ಅನಿಸುತ್ತೆ. ಸೊ ಇಲ್ಲಿ ಸೊಪ್ಪು ತೊಗೊಂಡಿದ್ನಲ್ಲ, ಸೊಪ್ಪೆಲ್ಲ ತೊಳೆದು ಕ್ಲೀನ್ ಮಾಡಿ ಡ್ರೈಗೆ ಇಟ್ಟಿದ್ದೀನಿ. ಇಲ್ಲಿ ತರಕಾರಿನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ನವಿಲು ಕೋಸು ಮತ್ತು ಹೂಕೋಸು ಸ್ವಲ್ಪ ಇತ್ತು ಅನ್ನಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದು ಕೂಡ ಸೊಪ್ಪನ್ನು ಸ್ವಲ್ಪ ಹೊತ್ತು ಉಪ್ಪಲ್ಲಿ ಹಾಕಿಡಿ ನೀರಲ್ಲಿ. ಸೊ ಏನಾದರೂ ಕೆಟ್ಟ ಅಂಶಗಳಿದ್ದರೆ, ಮತ್ತು ಸೊಪ್ಪಲ್ಲಿ ಜಾಸ್ತಿ ಏನಿರುತ್ತೆ ಅಂತ ಹೇಳಿದರೆ ತುಂಬ ಇದು ಎಂತ ಮಣ್ಣು ಮಣ್ಣು ಟೈಪ್ ಇರುತ್ತೆ. ಸೊ ಅದು ಇಲ್ಲಿ ನೋಡಿ ಕಾಫಿ ಮಾಡ್ಕೊಂಡಿದ್ದೀನಿ. ನನಗೆ ಅಡುಗೆಗೆ ನಿಲ್ಬೇಕಾದ್ರೆ ಒಂದು ಗ್ಲಾಸ್ ಕಾಫಿ ಕುಡಿದ್ರೆ ಎನರ್ಜೆಟಿಕ್ ಅನಿಸುತ್ತೆ, ಎನರ್ಜಿ ಇರುತ್ತೆ. ಸೊ ಹಾಗಾಗಿ ಆರಾಮಾಗಿ ಬಿಸಿ ಬಿಸಿಯಾಗಿ ಒಂದು ಗ್ಲಾಸ್ ಕಾಫಿ ಕುಡ್ಕೊಬಿಡ್ತೀನಿ. ಸೊ ಇಲ್ಲಿ ನೋಡಿ, ಇದು ನಾನು ಪಲಾವ್ಗೆ ಅಂತ ಅಂದ್ಕೊಂಡು ಹಾಕಿರೋದು ಬಟಾಣಿ. ಬಟ್ ಇವತ್ತು ಮಾಡಲ್ಲ, ನಾಳೆ ಮಾಡ್ತೀನಿ. ಈಗ ಸ್ವಲ್ಪ ಸಾರಿಗೂ ಹಾಕ್ಕೋತೀನಿ, ಬಟಾಣಿ ಚೆನ್ನಾಗಿರುತ್ತೆ. ಈಗ ಹೆಸರು ಕಾಳನ್ನ ಬೇಯೋಕ್ಕಿಡ್ತೀನಿ. ಬೇಯೋಕ್ಕಿಟ್ಟು, ಯಾಕೆಂದರೆ ಒಂದೆರಡು ವಿಷಲ್ ಮಾಡ್ಕೊಬಿಟ್ರೆ ಆಮೇಲೆ ತರಕಾರಿ ಇಟ್ಟರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ತುಂಬ ಬೆಂದುಬಿಡುತ್ತೆ. ನಂಗೆ ತುಂಬ ಬೇಯಬಾರ್ದು ತರಕಾರಿ, ಸೊಪ್ಪಾಗಲಿ ತರಕಾರಿ ಆಗಲಿ ನಾನು ಆಫ್ ಬಾಯ್ಲೇ ಮಾಡೋದು. ಸೊ ಹಾಗಾಗಿ ಆಮೇಲೆ ಎರಡು ವಿಷಲ್ ಮಾಡ್ಕೋತೀನಿ, ಮಸಾಲೆ ಎಲ್ಲ ಹಾಕಿ ತರಕಾರಿ ಹಾಕಿ. ಈಗ ಫಸ್ಟ್ ಎರಡು ವಿಷಲ್ ಆಗಲಿ. ಇಲ್ಲಿ ನೋಡಿ ಕಾಫಿಗೆ ಬೆಲ್ಲ ಹಾಕ್ಕೊಂಡೆ. ಈಗ ಇದು ಸೊಪ್ಪಿನ ಪಲ್ಯಕ್ಕೆ ಇಲ್ಲಿ ನೋಡಿ ಬೆಂದಿದೆ. ಎರಡು ವಿಷಲ್ ಮಾಡ್ಕೊಂಡಿದ್ದೀನಿ, ಎರಡೋ ಮೂರೋ ವಿಷಲು. ಸೊ ಈಗ ತರಕಾರಿ ಹಾಕ್ಕೊಂಡು ಮಸಾಲೆ ಹಾಕ್ಕೋಬೋದು, ಎಲ್ಲ ಮಿಕ್ಸ್ ಮಾಡಿ ಈಗ ಬೇಯೋಕ್ಕಿಡ್ತೀನಿ. ಮಸಾಲೆಗೆ ಬೇರೆ ಏನೂ ಹಾಕಲ್ಲ. ಈಗ ಇದಕ್ಕೆ ಈರುಳ್ಳಿ ಹಾಕ್ಕೋತೀನಿ. ಮಸಾಲೆಗೆ ಸ್ವಲ್ಪ ತೆಂಗಿನಕಾಯಿ ಟೊಮೊಟೊ ಹಾಕಿ ರುಬ್ಬಿ ಹಾಕ್ಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಹಾಕ್ಕೊಳ್ಳಿ. ಫಸ್ಟು ಆಯಿಲ್ ಹಾಕ್ಕೊಂಡು ನೋಡಿ, ತುಂಬ ಸೇಮ್ ಮಟನ್ ಸಾಂಬಾರು ಥರ ಇರುತ್ತೆ, ವೆಜ್ ಅಂತ ಅನಿಸಲ್ಲ ನೋಡಿ. ಮೊಟ್ಟೆ ಇದ್ದರೂ ಆಗುತ್ತೆ, ಇಲ್ದಿದ್ರೂ ಆಗುತ್ತೆ, ಬಟ್ ನಾನು ಮೊಟ್ಟೆ ಹಾಕೋತೀನಿ ಲಾಸ್ಟಿಗೆ. ಇಲ್ಲಿ ನೋಡಿ ಎಣ್ಣೆಗೆ ಸಾಲಿಡು ಒಂದು ಸ್ವಲ್ಪ ಚಕ್ಕೆ, ಒಂದು ಲವಂಗ, ಒಂದು ಚಿಕ್ಕದಷ್ಟು ಚಕ್ಕೆ ಸಾಕು ಆಯಿತಾ. ಮತ್ತು ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಫ್ರೈ ಆದ ನಂತರ ಒಂದು ಅರ್ಧ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿ ಲೀವ್ಸ್ ಹಾಕ್ಕೊಳ್ಳಿ. ನಂತರ ಒಂದು ಅರ್ಧ ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಕುಟ್ಟಿ ಕೂಡ ಹಾಕ್ಕೊಳ್ಳಿ. ನಂತರ ಇಲ್ಲಿ ನೋಡಿ ನಾನು ಸೊಪ್ಪಿನ ಪಲ್ಯ ರೆಡಿ ನಂದು. ನಾನು ಪಾತ್ರೆ ಚೇಂಜ್ ಮಾಡಿದೆ, ತೊಳಿಬೇಕಲ್ವ, ಸೊ ಹಾಗಾಗಿ ಸ್ವಲ್ಪನೇ ಆಗಿದ್ದು. ಇಲ್ಲಿ ನೋಡಿ ಇದಕ್ಕೆ ಬೇಸಿಕ್ ಮಸಾಲೆ ಹಾಕ್ಕೊಂಡೆ, coriander powder, red chilli powder ಮತ್ತು ಟರ್ಮರಿಕ್ ಪೌಡ್ರು. ಮತ್ತು ಇಲ್ಲಿ ನೋಡಿ ಬೇಯಿಸಿರೋ ನೀರೇ, ಅದರದ್ದು ಬೆಂದಿರೋ ನೀರೇ ಇದೆಯಲ್ವ, ಅದೆಲ್ಲ ಹಾಕ್ಕೊಂಡು ಈಗ ಮಸಾಲೆ ಹಾಕ್ಕೋತೀನಿ. ಅದೇ ಹೇಳಿದ್ನಲ್ಲ, ತೆಂಗಿನಕಾಯಿ ಮತ್ತು ಟೊಮೆಟೊ ರುಬ್ಕೊಂಡಿದ್ದೆ ಅಂತ ಹೇಳಿ. ಗೊಜ್ಜು ಗೊಜ್ಜುವಾಗಿ ತುಂಬಾ ಸಣ್ಣ ಆಗೋದೇನು ಬೇಡ, ಸ್ವಲ್ಪ ಗೊಜ್ಜು ಗೊಜ್ಜುವಾಗಿ ಇರಲಿ. ಅದನ್ನು ಬೇಯೋಕ್ಕಿಡ್ತೀನಿ. ಈಗೆಲ್ಲ ಕ್ಲೀನ್ ಮಾಡ್ಕೋತೀನಿ ಅಡುಗೆ ಕೋಣೆ. ಇಲ್ಲಿ ಮೊಟ್ಟೆ ಬೇಯೋಕ್ಕಿಟ್ಟಿದ್ದೀನಿ. ಇನ್ನು ಬೇರೆಯೇ ಪಾತ್ರೆ ತೆಗೆಯೋದು ಬೇಡ ಅಂಥೇಳಿ ತರಕಾರಿ ಬೇಯಿಸಿದ್ದವು ಕುಕ್ಕರಲ್ಲೇ ಮೊಟ್ಟೆ ಬೇಯೋಕ್ಕಿಟ್ಬಿಟ್ಟೆ. ಮೊಟ್ಟೆ ಕೂಡ ಅಷ್ಟೇ, ಹಾಗೆ ಬೇಯಿಸೋದ್ಕಿಂತ ಫಸ್ಟ್ ಒಂದು ಸ್ವಲ್ಪ ತೊಳ್ಕೊಂಡೇ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ತೊಳಿತಾರೆ ಅನ್ಕೋತೀನಿ, ನಾನು ಮಾತ್ರ ತೊಳೆದಿಡ್ತೀನಿ ಮೊಟ್ಟೆನ. ಯಾಕೆಂದರೆ ಒಂದೊಂದು ಸರಿ ಹೊಡೆದೋಗುತ್ತಲ್ವ ಅದ್ರದ್ದು, ಮತ್ತು ನಾವು ಅದ್ರ ಸಿಪ್ಪೆ ತೆಗೆದು ತಿಂತೀವಲ್ವ, ಸೊ ಹಾಗಾಗಿ ತೊಳೆದೇ ಇಟ್ಬಿಟ್ರೆ ಹೊಡೆದ್ರೂ ನಮ್ಗೆ ಅಷ್ಟೇನು ಟೆನ್ಷನ್ ಇರಲ್ಲ. ಸ್ವಲ್ಪ ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡೆ. ಈಗಾಗಲೇ 1 ಗಂಟೆ ಆಯಿತು.
ಇವತ್ತು ಬಾ ಅಂತ ಹೇಳಿದ ನನ್ನ ದೊಡ್ಡ ಮಗ, ಅವನಿಗೇನೋ ಬೇಕಂತೆ ತೆಕ್ಕೊಡ್ಬೇಕು. ಸೊ ಹಾಗಾಗಿ ಕಾಲೇಜಿಗೆ ಹೋಗಬೇಕು, ಕಾಲೇಜಲ್ಲಿ ಸ್ವಲ್ಪ ಕೆಲಸ ಇದೆ, ಸೊ ಹೋಗಬೇಕು. ಇಲ್ಲಿ ಪಾತ್ರೆ ಇದೆ, ಬೇಗ ತೊಳ್ಕೊತೀನಿ, ಸ್ವಲ್ಪನೇ ಇರೋದು. ಈಗ ಅಡುಗೆ ಮಾಡಿದ್ದಷ್ಟೇ, ಬೆಳಗ್ಗೆ ತಿಂಡಿದ್ದು ತೊಳ್ಕೊಂಡಿದ್ದೆ ನಾನು, ತೊಳೆದಾಗಿತ್ತು. ಈ ಕಾಫಿ ಕುಡ್ದಿದ್ದು. ಮತ್ತು ನನ್ನ ಮಗ ಲೇಟ್ ಇವತ್ತು ಹೋಗಿರೋದು, ಚಿಕ್ಕವನು, ಅವನದು ಕಾಫಿ ಕುಡ್ದಿದ್ದು ಮಾತ್ರ ಇತ್ತು. ಸೊ ಹಾಗಾಗಿ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ರೆ ರಗಳೆನೇ ಇರಲ್ಲ. ಮತ್ತು ಅಂದ್ಕೊಂಡೆ ಬಂದು ತೊಳೆಯೋಣ ಆಮೇಲೆ ಅಂತ. ಏನು ಇಂಪಾರ್ಟೆಂಟ್ ಕೆಲಸ ಇಲ್ಲ, ಲೇಟಾಗಿ ಹೋದರೂ ಪರವಾಗಿಲ್ಲ, ಬರ್ಬೇಕಾದ್ರೆ ಜೊತೆಲೇ ಬರ್ತೀವಲ್ಲ ಅಂತ ಅಂದ್ಕೊಂಡು ಬೇಗ ತೊಳ್ಕೊತಾ ಇದ್ದೀನಿ. ಇದು ಇಷ್ಟೊತ್ತು ಹೆಂಗೆ ಹೋಗುತ್ತಂತ ಗೊತ್ತಾಗಲ್ಲ, ಕೆಲಸ ಮಾಡ್ತಾ ಮಾಡ್ತಾನೆ ಎಷ್ಟು ಹೊತ್ತು ಹೆಂಗೆ ಹೋಗುತ್ತಂತಲೇ ಗೊತ್ತಾಗಲ್ಲ ನನಗೆ. ಮಧ್ಯಾಹ್ನ ಆಗೋದೇ ಗೊತ್ತಾಗಲ್ಲ. 11ಗೆ ಬರ್ತೀನಿ ಕಿಚನ್ಗೆ, ಮಾರ್ನಿಂಗು 6:30ಗೆ ಬರ್ತೀನಿ. ಇಲ್ಲಿ ನೋಡಿ ಮೊಟ್ಟೆ ಬೇಯಿಸ್ಕೊಂಡಿದ್ದೀನಿ, ಸಾರು ರೆಡಿಯಾಗಿದೆ ನೋಡಿ ಸಾರು. ಈಗ ಇದಕ್ಕೆ ಮೊಟ್ಟೆನ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೇಮ್ ಮಟನ್ ಸಾರು ಥರ ಇರುತ್ತೆ ನೋಡಿ. ಅನ್ಸೋದೇ ಇಲ್ಲ ನಾವು ವೆಜ್ ಕರಿ ಮಾಡಿದ್ದೀವಿ ಅಂತ ಹೇಳಿ. ಮೊಟ್ಟೆನೂ ಏನು ಆಪ್ಷನಬಲ್, ಬೇಕಿದ್ದರೆ ಹಾಕ್ಕೊಳ್ಳಿಲ್ಲ ಅಂದರೆ ಬೇಡ. ಹೀಗೆ ಸ್ವಲ್ಪ ಟಚ್ ಮಾಡಿಕೊಂಡ್ರೆ ಸಾಕು. ಅದನ್ನು ಹಾಕಿ ಕುದಿಸೋದೇನು ಬೇಡ, ಕುದ್ದಿರುತ್ತಲ್ವ, ಹಾಕಿಬಿಟ್ರೆ ಒಂದು 10 ನಿಮಿಷದ ನಂತರ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಟೇಸ್ಟು ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಅವ್ರವ್ರ ಶೈಲಿಯಲ್ಲಿ ಮಾಡಿರ್ತಾರೆ, ಬಟ್ ನಾನು ನನ್ನ ಶೈಲಿಯಲ್ಲಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಬಟ್ ನನಗೆ ಚೆನ್ನಾಗಿರುತ್ತೆ, ನೋಡಿ ಟೇಸ್ಟ್ ಹೇಗಿರುತ್ತೆ ಅಂತ. ಸಾರಾಯಿತು, ಪಲ್ಯನೂ ರೆಡಿ ಆಯಿತು. 1 o'clock ಆಯಿತು ಅನ್ಸುತ್ತೀಗ. ಮತ್ತು ಅನ್ನನೂ ಆಯಿತು. ಈಗ ಸ್ವಲ್ಪ ಬಟ್ಟೆ ನೋಡ್ತೀನಿ ಹೋಗಿ ಒಣಗಿದೆಯಾ ಅಂಥೇಳಿ. ಬೆಳಗ್ಗೆ ತೊಳೆದು ಹಾಕಿರೋದು, ಯಾಕೆಂದರೆ ಮಕ್ಕಳದು ಯೂನಿಫಾರ್ಮ್ ಎಲ್ಲ ಇದೆಯಲ್ಲ, ತುಂಬಾ ಬಿಸಿಲು ಬೀಳಬಾರ್ದಲ್ವ. ಸೊ ಅದನ್ನೆಲ್ಲ ನೋಡಿ ಬರ್ತೀನಿ ಹೇಗಿದೆ ಅಂಥೇಳಿ. ಒಂದ್ಸಲಿ ಕೈ ಆಡಿಸಿ ಬಂದರೆ ಚೆನ್ನಾಗಿರುತ್ತೆ. ತುಂಬಾ ಬಿಸಿಲಿದೆ ಇವತ್ತು, ಒಳ್ಳೆ ಬಟ್ಟೆಗಳೆಲ್ಲ ಹಾಳಾಗೋಗುತ್ತೆ ಅಂಥೇಳಿ. ನನಗೆ ಸ್ವಲ್ಪ ಹಂಗೆಲ್ಲ ಜಾಸ್ತಿ, ಸ್ವಲ್ಪ ಜಾಸ್ತಿನೇ ಕೇರ್ ತೊಗೊಳ್ತೀನಿ ಬಟ್ಟೆಗಳು ಅಂದರೆ. ಯೂನಿಫಾರ್ಮ್ಸ್ ತುಂಬಾ ಕೇರ್ ತೊಗೋತೀನಿ, ಯಾಕೆಂದರೆ ಮಕ್ಕಳು ತುಂಬ ಯೂಸ್ ಮಾಡೋದಲ್ವ. ಸೊ ಹಾಗಾಗಿ ಅದಕ್ಕೆ ನಾನು ಕೈಯಲ್ಲೇ ತೊಳೆಯೋದು, ಆದಷ್ಟು ನಾನೇ ಐರನ್ ಮಾಡೋದು. ಎಲ್ಲಿ ಮಕ್ಕಳಲ್ವ, ಎಲ್ಲರೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾರೆ ಅಂತ ಹೇಳಿ. ಮತ್ತು ನನ್ನ ಚಾನಲೆಲ್ಲ ನಿಮಗೆ ಹೇಗೆ ಅನಿಸ್ತಾ ಇದೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನೋಟಿಫಿಕೇಷನ್ ಸಿಗುತ್ತೆ ತಕ್ಷಣವೇ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದು.
ಮತ್ತಿಲ್ಲಿ ಚೆನ್ನಾಗಿ ಒಣಗಿದೆ ನೋಡಿ ವೈಟ್ ಬಟ್ಟೆಗಳು. ತುಂಬ ಬ್ಲ್ಯಾಕ್ ಬಟ್ಟೆ ಇದ್ದರೆ ನಾನು ಸ್ವಲ್ಪ ತಣ್ಣಗಿರೋ ಪ್ಲೇಸಲ್ಲಿ ಹಾಕ್ತೀನಿ, ಯಾಕೆಂದರೆ ಬ್ಲೂ ಬ್ಲ್ಯಾಕ್ ಎಲ್ಲ ಬಿಸಿಲು ತುಂಬಾ ಇದಾಗುತ್ತೆ ಅಂತ ಹೇಳಿ. ಮತ್ತು ಇಲ್ಲಿ ಬಂದು ತಲೆ ಬಾಚ್ಕೊಂಡು ಈಗ ಹೊರಡ್ತೀನಿ, ಸ್ವಲ್ಪ ಹೋಗಬೇಕು. ಹಂಗೆ ನನ್ನ ಮಗನೂ ಕರ್ಕೊಂಬರ್ತೀನಿ. ಅವನಿಗೆ ಇವತ್ತು ಮಮ್ಮಿ ಪಾನಿಪುರಿ ತಿನ್ನಿಸು ಅಂದ ದೊಡ್ಡವನು ಬರಬೇಕಾದ್ರೆ. ಸೊ ಪಾನಿಪುರಿ ತಿನ್ನಿಸಿ ನೋಡಿ, ಇಲ್ಲಿ ಫಿಶ್ ಟ್ಯಾಂಕು ತುಂಬ ಚೆನ್ನಾಗಿದೆ, ನನಗೇನೋ ಚೆನ್ನಾಗಿದೆ ಅನಿಸ್ತು, ಅದಕ್ಕೆ ವಿಡಿಯೋ ತೊಗೊಂಡೆ. ಫಿಶ್ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇದು ತುಂಬ ಹೈಜಿನಿಕ್ ಪ್ಲೇಸ್, ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ವೀಡಿಯೋದಲ್ಲೂ ಒಂದ್ಸಲಿ ಹೇಳಿದ್ದೆ, ಇಲ್ಲಿ ತುಂಬ ಕ್ಲೀನಾಗಿ ಮಾಡ್ತಾರೆ, ಚೆನ್ನಾಗೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ ಅಂಥೇಳಿ. So thank you friends, bye.